ಸಮುದಾಯ ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸಲು ಮನೆ ಮನೆಗೆ ಪೊಲೀಸ್ ಪರಿಕಲ್ಪನೆಯನ್ನು ಅನುಷ್ಠಾನಗೊಳಿಸಲು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಆದೇಶದಂತೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ದರ್ಗಾದ ಬಡಮಕಾನ್ ಬಳಿ ಡಿವೈಎಸ್ಪಿ ಗಿರಿರವರ ಮಾರ್ಗದರ್ಶನದಲ್ಲಿ ಪೂರ್ವ ಪೊಲೀಸ್ ಠಾಣೆಯ ಪಿಎಸ್ಐ ದುರ್ಗಪ್ಪ, ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಉಷಾ ನಂದಿನಿ ಹಾಗೂ ಸಿಬ್ಬಂದಿ ಮನೆ ಮನೆಗೆ ಪೊಲೀಸ್ ಆಂದೋಲನ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಜನರ ನಾಡಿಮಿಡಿತ sangrama TV ಜೊತೆ ಮಾತನಾಡಿದ ಡಿವೈಎಸ್ಪಿ ಗಿರಿರವರು, ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು, ಅಪರಾಧಗಳ ತಡೆ, ಸಮಾಜದಲ್ಲಿ ನಿರ್ಭಯ ವಾತಾವರಣವನ್ನು ಸೃಷ್ಟಿಸುವುದು ಹಾಗೂ ಪೊಲೀಸರು ಜನಸ್ನೇಹಿ ಪೊಲೀಸರೆಂಬುದನ್ನು ಖಾತ್ರಿಪಡಿಸಲು ಮನೆ ಮನೆಗೆ ಪೊಲೀಸರು ವಿನೂತನವಾದ ಪ್ರಯೋಗವಾಗಿದೆ ಎಂದರು. ಬಡಾ ಮಕಾನ್ ದರ್ಗಾ ಹಾಗೂ ಹಲವಾರು ಬೀದಿಯ ಮನೆಗಳಿಗೆ ತೆರಳಿದ ಪೊಲೀಸರು ಗುಲಾಬಿ ಹೂ ನೀಡಿ ಪೊಲೀಸರೆಂದರೆ ಅಂಜಿಕೆ ಭಯ ಬೇಡ, ನಾವು ನಿಮ್ಮ ಸ್ನೇಹಿತರು ಎಂಬುದನ್ನು ತಿಳಿ ಹೇಳಿದರು. ಯಾವುದೇ ಸಮಸ್ಯೆಗಳು ಎಂತಹ ಸಮಯದಲ್ಲಿ ಎದುರಾದಾಗ ಪೊಲೀಸರು ಸಹಾಯಕ್ಕೆ ಬರುತ್ತಾರೆ, ಇದರ ಸದುಪಯೋಗವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಐಗಳಾದ ಕಾವೇರಪ್ಪ, ಫೈರೋಜ್ ಖಾನ್, ಮುಖ್ಯಪೇದೆಗಳಾದ ನಾರಾಯಣ್, ದುರ್ಗಪ್ಪ, ಅನಿಲ್, ಪೇದೆಗಳಾದ ಮಂಜುನಾಥ್, ಕಾಶಿನಾಥ್, ಕವನಪ್ಪ, ಡಬ್ಲ್ಯೂಪಿಸಿಗಳಾದ ಶ್ವೇತಾ, ಬಸವರಾಜೇಶ್ವರಿ, ಗೀತಾ, ಚಾಲಕರಾದ ಕಾರ್ತಿಕ್, ಲೋಕೇಶ್ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಈ ದಿನ ಬೆಂಗಳೂರು ದಕ್ಷಿಣ ಜಿಲ್ಲಾ ಪೊಲೀಸ್ ವತಿಯಿಂದ ನಮ್ಮ ರಾಜ್ಯದ ಮಾನ್ಯ DG IG ಸಾಹೇಬರು ಒಂದು ವಿನೂತನ ಕಾರ್ಯಕ್ರಮವನ್ನು ಹೊಸದಾಗಿ ಈ ರಾಜ್ಯದಲ್ಲಿ ಪ್ರಾರಂಭಿಸಿದ್ದಾರೆ. ಅದೇ ಮನೆ ಮನೆಗೆ ಪೊಲೀಸ್ ಎಂಬ ಒಂದು ವಿನೂತನ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಈ ದಿನದಿಂದ ಪ್ರಾರಂಭಿಸಿದ್ದೇವೆ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಶ್ರೀನಿವಾಸ್ ಗೌಡರವರ ನೇತೃತ್ವದಲ್ಲಿ ನಾವು ಈ ದಿನ ಚನ್ನಪಟ್ಟಣ ನಗರದಲ್ಲಿನ ಕೆಲವು ಬಡಾವಣೆಗಳಲ್ಲಿ ಈ ವಿನೂತನ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮತ್ತು ಈ ಕಾರ್ಯಕ್ರಮ ಏನು ಅಂದರೆ, ಈ ಹಿಂದೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಒಂದು ನೂತನ ಬೀಟ್ ವ್ಯವಸ್ಥೆ ಇತ್ತು. ಅಂದರೆ 4-5 ಹಳ್ಳಿಗಳಿಗೆ ಒಂದು ಬೀಟ್ ಅಂತ ಮಾಡಿ ಆ ಬೀಟ್ಗೆ ಕನಿಷ್ಠ ಇಬ್ಬರು ಪೊಲೀಸರನ್ನು ನೇಮಿಸಿ ಪ್ರತಿ ತಿಂಗಳು 2 ಬಾರಿ ಆ 4 ಹಳ್ಳಿಗಳಿಗೆ ಹೋಗ್ತಾಯಿದ್ರು. ಹಳ್ಳಿ ಹಳ್ಳಿಗೆ ಹೋಗಿ ಹಳ್ಳಿಯ ಜನರನ್ನು ನಮ್ಮ ಪೊಲೀಸ್ ಇಲಾಖೆಯಿಂದ ಏನು ಸಹಾಯ ಬೇಕೋ, ಅವ್ರ ತೊಂದರೆ ಏನು, ಈ ಬಗ್ಗೆ ಕೇಳಿಕೊಂಡು ಅವ್ರು ಪುನಃ ಬಂದು ಠಾಣೆಯ ಠಾಣಾಧಿಕಾರಿಗಳಿಗೆ ಅದನ್ನು ರಿಪೋರ್ಟ್ ಮಾಡಿ ವರದಿ ಮಾಡ್ತಾಯಿದ್ರು. ಈ ಕಾರ್ಯಕ್ರಮದ ಅಡಿಯಲ್ಲೇ ಒಂದು ವಿನೂತನ ಕಾರ್ಯಕ್ರಮವನ್ನು ಈಗ ಮನೆ ಮನೆಗೆ ಪೊಲೀಸರು ಎಂಬ ಒಂದು ವಿನೂತನ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಏನಂದರೆ ಪ್ರತಿ ಹಳ್ಳಿಗಳಲ್ಲಿ ಅಥವಾ ನಗರಗಳಲ್ಲಿ, ಬಡಾವಣೆಗಳಲ್ಲಿ 50 ಮನೆಗಳ ಒಂದು ಲೀಸ್ಟನ್ನು ಮಾಡಬೇಕು. ಆ ಸಂಬಂಧಪಟ್ಟಂಥ ಪೊಲೀಸ್ ಸಿಬ್ಬಂದಿ ಪ್ರತಿ 50 ಮನೆಗಳ ಒಂದು ಲೀಸ್ಟನ್ನು ಮಾಡಿ ಅದೊಂದು ಗುಂಪು ಅಂತ ಒಂದು ಗ್ರೂಪ್ ಮಾಡಬೇಕು. ಪ್ರತಿ ಮನೆಗೂ ಆ ಕಾನ್ಸ್ಟೇಬಲ್ 50 ಮನೆಗೂ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಆ ಮನೆಯ ಹಿರಿಯರು ಅಥವಾ ಮನೆಯ ಸದಸ್ಯರನ್ನು ಮಾತಾಡಿಸ್ಬೇಕು. ಅವರ ಹೆಸರು, ಅವರ ಮೊಬೈಲ್ ಸಂಖ್ಯೆ ಅಥವಾ ಅವರ ಸಂಪರ್ಕ ಏನಿದೆ ಅದನ್ನು ಪಡೆದುಕೊಳ್ಬೇಕು. ಅವರನ್ನು ಕೇಳಬೇಕು, ಏನಾರ ಸಮಸ್ಯೆ ಇದೆಯಾ ನಿಮಗೆ ಎಂಬ ಬಗ್ಗೆ. ಮತ್ತು ಅವ್ರಿಗೆ ಕೆಲವೊಂದು ತಿಳುವಳಿಕೆಗಳನ್ನು ಕೂಡ ಹೇಳಬೇಕಾಗ್ತದೆ. ಇಲ್ಲಿ ನಾನು ಇವತ್ತು ಹೋಗಿದೆ ನಮ್ಮ ಈ ಟಿಪ್ಪು ನಗರ, ಯಾರಬ್ ನಗರ ಈ ಭಾಗಗಳನ್ನು ಕೇಳಿದೆ. ಎಷ್ಟೋ ಜನಕ್ಕೆ ನಿಮ್ಗೆ ಅರ್ಜೆಂಟ್ ಮಧ್ಯರಾತ್ರಿ ಏನೋ ಅನಿವಾರ್ಯ ಪೊಲೀಸರು ಬೇಕಪ್ಪ, ಏನೋ ಒಂದು ಘಟನೆ ನಡೀತು, ನೀವು ಹೆಂಗೆ ಪೊಲೀಸರು ಕರೀತೀರಿ ಅಂದರೆ, ಸರ್ ನಾವು ಸ್ಟೇಷನಿಗೆ ಕಾಲ್ ಮಾಡ್ತೀವಿ, ಸ್ಟೇಷನ್ ನಂಬರ್ ಗೊತ್ತಿಲ್ಲ. ಅಂದರೆ ತಕ್ಷಣ ತುರ್ತು ಪರಿಸ್ಥಿತಿಯಲ್ಲಿ ಪೊಲೀಸರನ್ನು ಕರೀಲಿಕ್ಕೆ ಒಂದು ಹೊಸ ವ್ಯವಸ್ಥೆ ಹಿಂದೆ ಬಂದಿದೆ. 112ಗೆ ಕಾಲ್ ಮಾಡಿದ್ರೆ ಸಾಕು, ಒಂದು ಜೀಪ್ ಬರ್ತದೆ, ಪೊಲೀಸರು ಬರ್ತಾರೆ, ಅವ್ರು ಇರೋ ಸ್ಥಳಕ್ಕೆ ಬರ್ತಾರೆ. ಅದ್ರ ಬಗ್ಗೆನೇ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಈ ರೀತಿಯ ತಿಳುವಳಿಕೆಯನ್ನು ಕೂಡ ನಾವು ಜನರಿಗೆ ನೀಡುವ ಒಂದು ಸದುದ್ದೇಶದಿಂದ ಈ ರೀತಿಯ ಮನೆ ಮನೆಗೆ ಪೊಲೀಸ್ ಎಂಬ ಒಂದು ವಿನೂತನ ಕಾರ್ಯಕ್ರಮವನ್ನು ಈ ದಿನದಿಂದ ಜಾರಿಗೊಳಿಸಿದ್ದೀವಿ. ಇದು ಇವತ್ತು ಪ್ರಾರಂಭಿಸಿದಷ್ಟೇ, ಇದು ತುಂಬ ದಿನ ಬೇಕು, ಇದಕ್ಕೆ ಸುಮಾರು ಒಂದು ತಿಂಗಳು ಬೇಕು. ನಾವು 50-50 ಮನೆಗಳ ಗುಂಪು ಮಾಡ್ತೀವಿ. ಅದಕ್ಕೆ ಒಬ್ಬ ಪೊಲೀಸ್ ಅಧಿಕಾರಿ ಅಥವಾ ಪೊಲೀಸ್ ಸಿಬ್ಬಂದಿ ಇರ್ತಾರೆ. ಅವರು ಪ್ರತಿ ತಿಂಗಳಿಗೆ ಒಮ್ಮೆ, ಕನಿಷ್ಠ ತಿಂಗಳಿಗೆ ಒಮ್ಮೆ ಆದರೂ ಆ ಮನೆಗಳಿಗೆ ಭೇಟಿ ನೀಡ್ತಾರೆ, ಅವರ ಸಮಸ್ಯೆಗಳನ್ನ ಆಲಿಸ್ತಾರೆ. ಇದರಿಂದ ಏನಾಗ್ತದೆ ಅಂದರೆ ಪೊಲೀಸು ಮತ್ತು ಸಾರ್ವಜನಿಕರ ನಡುವಿನ ಒಳ್ಳೆಯ ಸಂಪರ್ಕ ಬೆಳೀತದೆ. ಪೊಲೀಸರ ಬಗ್ಗೆ ಭಯ ಇರೋದಿಲ್ಲ, ಪೊಲೀಸರು ನಮ್ಮ ಸಹಾಯಕ್ಕೆ ಎಂಬ ಒಂದು ಮನೋಭಾವ ಸಾರ್ವಜನಿಕರಲ್ಲೂ ಕೂಡ ಮೂಡಿಸುವ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವು ಇಲ್ಲಿಯ ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕಂತ ಕೇಳ್ಕೊಳ್ತೇವೆ. Thank you.